Hello hello, hi guys, hello everyone, ನಮಸ್ತೆ ಗೈಸ್, ನಮಸ್ತೆ. ಓಕೆ ಓಕೆ, ಏನು hi bro, Jayanth bro hi. ಊಟ ಬ್ರೋ, ಊಟ ಆಯ್ತಾ? ವಿಡಿಯೋ ಕ್ವಾಲಿಟಿ ಹೇಗೆ ಬರ್ತಾಯಿದೆ ಸ್ವಲ್ಪ ಕಮೆಂಟಲ್ಲಿ ಹಾಕ್ರು. ವಿಡಿಯೋ ಹೇಗೆ ಬರ್ತಿದೆ? ಆಯಿತು ಬ್ರೋ, ಊಟ ಆಯಿತು. Hi bro, Ajay Kumar bro, clarity ಬರ್ತಾ ಇದೆಯಾ ಬ್ರೋ ಹೇಳಿ. Uday bro hi, super bro, ಸೂಪರಾ? ಹಾಂ okay bro. Voice bro, voice. ಹಾಂ ಓ ಬ್ರೋ, ನಿಂಗಪ್ಪ. ಹಾಂ ಓ bro, Jayanth bro, thank you bro, thank you. Hi bro, hi Ningappa, love you bro, thank you bro, love you too. Hi bro, ಏನು ಮಾಡ್ತಾ ಲೈವ್ ಹಂಗೆ ಬ್ರೋ, ಹಂಗೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ ಬ್ರೋ. ಬ್ರೋ ಆಯ್ತು, ಇವಾಗ ಸ್ಟಾರ್ಟ್ ಮಾಡ್ತೀವಿ ಬ್ರೋ, ಇನ್ನೂ ಟೂ ಮಿನಿಟ್ಸ್ ಅಷ್ಟೇ, ಇನ್ನೂ ಇಬ್ಬರು ಬರೋರಿದ್ದಾರೆ, ಸ್ಟಾರ್ಟ್ ಮಾಡ್ತೀವಿ.
Two minutes bro. ಎಷ್ಟು ಎಕ್ಸ್ my friend, ಎಷ್ಟು ಎಕ್ಸ್ my friend bro. ಹಾಂ ಹಾಂ ಅಜಮ್ ಗೇಮರ್ ಯಾರು ನೀವಾ ಬ್ರೋ? ಅಜಮ್ ಗೇಮರ್ ಒಂದು ನಿಮಿಷ. ಬೊಯ್ಯಾಗೆ ಅಮೌಂಟ್ ಎಷ್ಟು ಬ್ರೋ? ಬ್ರೋ ಬೊಯ್ಯಾಗೆ ಬೊಯ್ಯಾಗೆ ಏನು ಮಾಡೋ ಇದು ಒಂದು ಪರ್ ಕಿಲ್ಗೆ ಇದೆ ಬ್ರೋ, ಪರ್ ಕಿಲ್ಗೆ ten rupees. Azma gamer live start ಆಗಿತ್ತು ಬ್ರೋ. ಕ್ಲಾರಿಟಿ ಹಾಂ okay bro, okay okay bro. ಯಾರು ಬುಯ್ಯ bro, ಯಾರು ಬುಯ್ಯ ಹೊಡಿಬೋದು ಕಮೆಂಟಲ್ಲಿ ತಿಳಿಸಿ.
Free Fire India is
S U X live start ಆಗೈತೆ, ಇದು ಗೇಮ್ ಸ್ಟಾರ್ಟ್ ಆಗೈತೆ, ಬಾರೋ ಗೇಮಿಗೆ ಬಾರೋ. ಯಾರೋ ಸೊ ನೀವು live, thank you bro, thank you. ಗೇಮಲ್ಲಿ ನೋಡ್ತಾ ಇದ್ದೀರಾ? ಬಾಯ್ ಬ್ರೋ, ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ? ಓ ನಿಮ್ಮ ಅಣ್ಣನ bro? O bro, okay okay bro. Hi bro Jeevan, hi. ಊಟ ಬ್ರೋ ಜೀವನ್ ಬ್ರೋ. ಅವನೇ ತೋರಿಸ್ತಿದ್ದೀನಿ ನೋಡಿ ಬ್ರೋ. ಕಿಟ್ಟಿ ಲೈವ್ ಲ್ಯಾಂಡ್ ಆಗ್ತಿದ್ದಾರೆ ಉದಯ್ ಅವರು. ಆಯಿತು ಬ್ರೋ, ಆಯಿತಾ ಬ್ರೋ? ಬ್ರೋ ಹಂಗೆ ಡಬಲ್ ಟ್ಯಾಪ್ ಮಾಡ್ಕೊಂಡು ಲೈಕ್ ಮಾಡಿಬಿಡಿ ಬ್ರೋ. ವಾರಿಯರ್ ಇವರೇ ನೋಡಿ, ಈ ರೂಮ್ ಓನರ್ ಸಲ್ಗ ಬ್ರೋ. ಓ ಏನು ಫೈಟ್ ಆಡಕ್ಕೆ ಹೋಗೋರಾ ಉದಯ್ ಬ್ರೋ? ಕಿಲ್ ವಿಕ್ಕಿ ಅವ್ರು ಹೊಡೆದ್ರು, ವಿಕ್ಕಿ ಅವ್ರು ಆಗಲ್ಲಿ ಹೊಡೆದವ್ರು. ಉದಯ್ ಬ್ರೋ ರಿವೈವ್ ಇರಂಗಿಲ್ಲ ಇದ್ರಾಗೆ. ಗೇಮರ್ ಬ್ರೋ ಬ್ರೋ ನಮ್ಮಣ್ಣ, ಹಾಂ ತೋರಿಸ್ತೀನಿ ಬ್ರೋ ನಿಮ್ಮಣ್ಣ ಇವಾಗ ಲ್ಯಾಂಡ್ ಆಗ್ತದ ನೋಡಿ ಬ್ರೋ, ಇವಾಗ ಲ್ಯಾಂಡ್ ಆಗ್ತವನೆ. ಇವನಲ್ಲ ಇವನೇ, ಇವರಾ ಬ್ರೋ ನಿಮ್ಮಣ್ಣ? ಕಮೆಂಟಲ್ಲಿ ಹಾಕಿ ಇವರನಾ? ಯಾರು ಫೈಟಲ್ಲಿ? ಇವರ ಬ್ರೋ ಅಜ್ಮಾ. ಅದೇ ಸಲಗ, ನಾನು ಸಲಗ ಬ್ರೋ, ಸಲಗ ನೋಡ್ತೀನಿ ಬ್ರೋ, ತೋರಿಸ್ತೀನಿ ತೋರಿಸ್ತೀನಿ ನೋಡಿ ಬ್ರೋ. ಸಲಗ ಅವರು ಡಬಲ್ ಹೆಕ್ಟರ್ ತಗೊಂಡಿದ್ರು, ಇವಾಗ ಗನ್ ಚೇಂಜ್ ಮಾಡಿ ಮಾಡಿದ್ರು. ಸಲ್ಗ ಇವ್ರೇನಾ ಸಲ್ಗನಾ? Okay bro. Bro ನಮ್ಮ ಅಣ್ಣನ ತೋರ್ಸ ತೋರಿಸ್ಬೇಕಾ ಬ್ರೋ? ತೋರಿಸ್ತೀನಿ, ಒಂದು ನಿಮಿಷ ಒಂದು ನಿಮಿಷ. ನಿಮ್ಮನ್ನ ತೋ ಬ್ರೋ ನೋಡು, ಇವರ ಯಶು ಯಶುನ ತೋರಿಸ್ಬೇಕಾ? ಯಶು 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 ಒಂದು ನಿಮಿಷ. ಹಾಂ, ಯಶು ಬ್ರೋ ನೋಡ್ತಾ ಇದ್ದೀನಿ. ಯಶು ಯಶು ಬ್ರೋ ಇವ್ರ ಹತ್ರ ಎನ್ಮೆ ಅವರು. ಇವ್ರನ ಬ್ರೋ ಯಶುನ ತೋರ್ಸಂತ ಹೇಳಿದ್ದೆ, ಇವ್ರನ ಬ್ರೋ? ರೈತನ ಮಗ ಡೆತ್ ಯಾರು ಹೊಡೆದಾರೆ? ಓ ಹಾಂ ಹಾಂ, ಬ್ರ್ಯಾಂಡ್ ನಂಬರ್ ಒನ್ ಅವ್ರು ಹೊಡೆದವ್ರು. ಓ ಇಲ್ಲಿ ಫೈಟ್ ಆಗ್ತಿದೆ ಬ್ರೋ, ಫೈಟ್ ಆಗ್ತಿದೆ ಬ್ರೋ. ಬ್ರೋ ಅಜ್ಮಾ ಗೇಮಿಂಗ್ ಬ್ರೋ, ತೋರಿಸ್ತೀನಿ ಒಂದು ನಿಮಿಷ. ಫೈಟ್ ನಡೀತಿದೆ ಬ್ರೋ, ಫೈಟ್ ನಡೀತಿದೆ, ಫೈಟ್ ನಡೀತಿದೆ ಬ್ರೋ, ತೋರಿಸ್ತಾ ಇದ್ದೀನಿ ಬ್ರೋ. ಫೈಟ್ ನಡೀತಿದೆ. ಇವರು ಫುಲ್ ಡ್ಯಾಮೇಜ್ ಎಲ್ಲ. ಓ ಬ್ರೋ, warrior ಅವರು Bro, warrior ಅವ್ರು ಹೋದ್ರು.
Double takedown.
ಓ ಬ್ರೋ, ಅಜ್ಮಾ ಗೇಮಿಂಗ್ ಬ್ರೋ. ಆ ಬ್ರೋ, ಅಜ್ಮಾ ಗೇಮಿಂಗ್ ಫ್ರೆಂಡು ಓ ಹೆಂಗ್ ಹೊಡೆದ ಅಂದ್ರೆ ಇವನು ವಾರಿಯರ್ ಅವ್ರು ಹೊಡ್ಸ್ಕೊಂಡು. ಎಷ್ಟು ಬ್ರೋ ತೋರಿಸು ಬ್ರೋ. ಹಾಂ ತೋರಿಸ್ತೀನಿ ಬ್ರೋ. ನೋಡಿ ಬ್ರೋ, ಇವರೇ ತಾನೆ? ಇವರೇನಾ? ಯಶು ನಮ್ಮ ಅಣ್ಣ. ತೋರಿಸ್ತೀನಿ ಬ್ರೋ, ತೋರಿಸಲ್ಲ ಅವ್ರನ್ನ ತೋರಿಸ್ಬೇಕಾ? ಫೈಟ್ ನಡೀತಿದೆ. ಫುಲ್ ಡ್ಯಾಮೇಜ್ ಆದವ್ರೆ ನಿಮ್ಮ ಅಣ್ಣ. Full damage. ಓ ಓಕೆ ಬ್ರೋ, ಓಕೆ. ಕಿಟ್ಟಿಲ್ಲ ಅವ್ರು ಸತ್ರು. ಓ ಏನ್ ಬ್ರೋ, ನಿಮ್ಮ ಅಣ್ಣ ಸೂಪರ್ ಆಗಿ ಆಡ್ತಾನೆ. ನಿಮ್ಮಣ್ಣ ಬೆಂಕಿ ಗುರು, ಬೆಂಕಿ ಬೆಂಕಿ. ಲೈವ್ ಯಾರ್ಯಾರು ನೋಡ್ತಾ ಇದ್ದೀರಾ? ಅಲ್ಲ ಬ್ರೋ, ಅಲ್ಲ. ಸೈಕ್ ಸೈಕ್ ಏನು ಬ್ರೋ ಸೈಕ್ಯ ನಮ್ಮಣ್ಣ ಬ್ರೋ. ಹಾಂ ಬ್ರೋ, ನಿಮ್ಮಣ್ಣನೇ ಒಂದು ಕಿಲೋ ಹೊಡೋದ್ರಲ್ಲ ಕಿಟ್ಟಿಲ್ಲ ಈಗ ನಮ್ಮ ಫ್ರೆಂಡನ್ನ, ನಮ್ಮ ಫ್ರೆಂಡನ್ನ ಹೊಡೆದಾರ ಬ್ರೋ. ಅದನ್ನ ಗ್ರೇಮಿಂಗ್ ತೋರಿಸ್ತೀನಿ ಬ್ರೋ. ಬ್ರೋ ಅವ್ರನ್ನೇ ತೋರಿಸಿದ್ರೆ ಬ್ರೋ. ನೋಡಿ ಬ್ರೋ, ನಿಮ್ಮ ಅಣ್ಣನ ಎಂ ಪಿ ಫಾರ್ಟಲ್ಲಿ ನೋಡ್ತಾರೆ ಬ್ರೋ. ಯು ಎಂ ಪಿ ತಗೊಂಡ್ರು, ಎಂ ಪಿ ಫಾರ್ಟಿ ತೊಗೊಂತಾರೆ ಬ್ರೋ. ಇವ್ರು ಯಾರು ಬ್ರೋ? ಟೂ ಕಿಲ್ ಹೊಡೆದವ್ರೆ. ಟೂ ಇವೆಲ್ಲ ಇವ್ರು ಪ್ರತಿ ಸಲನೇ ಬುಯೆ ಹೊಡಿತಾವ್ರ ಬ್ರೋ ಇವರು. ನೋಡೋಣ ಇವತ್ತೇನು ಬುಯೆ ಹೊಡ್ತಾರೆ, ಏನು ಮಾಡ್ತಾರೆ. ಇಕ್ಕು ತೋರಿಸು ಬ್ರೋ, ಇಕ್ಕು ತೋರಿಸ್ಲಾ? ತೋರಿಸ್ತೀನಿ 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 ಬ್ರೋ. ಯಾರು ಕಿಲ್ಲು ಬ್ರೋ? ವೆಹಿಕಲಾಗಿ ಹೋಗ್ತೇನೆ ಬ್ರೋ. ಎರಡು ಕಿಲ್ ಹೊಡ್ದಾನೆ. ರೈಟ್ ಮಾಡ್ಕೊಂಡು ಬ್ರೋ. ಬ್ರೋ ಏನು ಬ್ರೋ? ಎಷ್ಟು ಎಕ್ಸ್ ಹೋದ್ರು ಬ್ರೋ?
Down.
ಯಾರೋ ಎಷ್ಟು ತೋರ್ಸು ಅಂತ ಹೇಳಿದ್ರಲ್ಲ, ಹೋದ್ರು ಅವರು. ನಮ್ಮಣ್ಣ ಬ್ರೋ. ಆ ಓಕೆ ಬ್ರೋ, ನಿಮ್ಮ ಅಣ್ಣನೇ. Okay bro. S X bro ಹೋದ್ರು. ಹಾಂ ಬ್ರೋ, ತೋರಿಸ್ತೀನಿ ತೋರಿಸ್ತೀನಿ ಬ್ರೋ. ನೋಡ್ಕೊಳ್ಳಿ ಬ್ರೋ, ನೋಡ್ಕೊಳ್ಳಿ. ನಮ್ಮ ಕಿಟ್ಟಿ ಲೆವೆಲ್ನ ಹೊಡೆದವನೇ ಬ್ರೋ ಇವನು. ತಮ್ಮ ಇಕ್ಕು ಇಕ್ಕುನ ತೋರಿಸ್ಲ ಬ್ರೋ. ಓ ಫೈರಲ್ಲಿದೆ, ಫೈರಲ್ಲಿದೆ. ಓ ಒಳಗಡೆ ಬ್ರೋ, ನಾಲ್ಕಾದ್ರು ಬ್ರೋ. ಹೋಗಿದೆ ಚೂಜಿ ಇದೆ ಬ್ರೋ. ಬ್ರೋ ಸೈಕ್ ಹೊಡೆದ್ರು ಬ್ರೋ, ಸೈಕು ಸೈಕಾಗಿ ಹೊಡೆದ್ರು, ಸೈಕಾಗಿ ಹೊಡೆದ್ರು ಬ್ರೋ ಸೈಕ್ ಅವರು. ಸುಮ್ಮನೆ ಯಾಕೆ ಬೇಕಿತ್ತು ಬ್ರೋ ಅವ್ರಿಗೆ? ಬ್ರೋ ನಿಮ್ಮ ಅಣ್ಣನ ನಾಕಾಗಿದ್ದೆ, ಹೊಡೆದ್ಬಿಟ್ರೆ ಆಗಿತ್ತು. ನಮ್ಮ ಅಣ್ಣನೇ, ನಿಮ್ಮ ಅಣ್ಣನೇ ಬ್ರೋ, ನಿಮ್ಮ ಅಣ್ಣನೇ ಬ್ರೋ. ಇಕ್ಕು ತೋರಿಸು, ಇಕ್ಕು ತೋರಿಸ್ಲಾ? ತೋರಿಸ್ತೀನಿ ತೋರಿಸ್ತೀನಿ. ಓ ನೆಟ್ವರ್ಕ್ ಬಂತು ಬಂತು. ನೆಟ್ವರ್ಕ್ ಯಾಕೆ? Hi bro, hi. Noob number one. Hi bro, ನನ್ನ ತಮ್ಮ. ಹಾಂ ಬ್ರೋ, ಓಕೆ ಓಕೆ ಬ್ರೋ, ನಿಮ್ಮ ತಮ್ಮನೇ ಬ್ರೋ. ಇದೇನು ಬ್ರೋ, ಒಂದು ನಿಮಿಷ ಇರಿ. Hi bro, ಬ್ರೋ ಫೋನ್ ಬರ್ತಾ ಇತ್ತು ಬ್ರೋ, ಯಾಕೆ ಯಾಕೋ ಇವರು ಸೈಕಲ್ ಮಾಡೋರು ಯಾಕೋ ಒಬ್ಬ ಬ್ರೋ. ಇನ್ನೂ ಟೆನ್ ಜನ ಎಲ್ಲ ಇದೆ ಬ್ರೋ. ಇವ ಇವ ತೋರ್ಸ್ಲಾ ಬ್ರೋ? ಬೇಯ ಹೊಡೆಯೋರು ಯಾರು ಕಮೆಂಟ್ ಮಾಡಿ ಬ್ರೋ. ಪ್ರತಿ ಸಲ ನೀವೇ ಹೊಡೆಯೋದು. ಲೈವ್ ಏನೋ ಆಯ್ತು ಬ್ರೋ. ಏ ಲೈವ್ ಬರ್ತಾ ಇದೆಯಲ್ಲ, ಬರ್ತಾ ಇದೆಯಲ್ಲ ಇಲ್ಲಿ ನೋಡು. ಲೈವ್ ಏನಾಯ್ತು ಬ್ರೋ? ನೋಡು ಬ್ರೋ, ಬರ್ತಾ ಇದೆ ಬ್ರೋ, ಬರ್ತಾ ಇದೆ ನೋಡು, ಕಮೆಂಟ್ ಮಾಡು. ರೆಡ್ ಸ್ಲಿಪ್ ನೋಡಿ ಬ್ರೋ, ರೆಡ್ ಸ್ಲಿಪ್ಪಾ ಎಲ್ಲಾನು. ಹಾಂ ಬ್ರೋ ತೋರಿಸ್ತಾ ಇದ್ದೀನಿ. ಯಾರು ಬ್ರೋ ಇರೋ ನಿಮ್ಮ? ಹ್ಞೂ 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 ಇವರು ಸಖತ್ತಾಗಿ ನೋಡು, ಲೆವೆಲ್ ಫೋರ್ ಎಷ್ಟು. ಹಾಂ ಇಲ್ಲೇ ಬಂದರು, ಇಲ್ಲೇ ಬಂದರು ಅನ್ಸುತ್ತೆ ಬ್ರೋ. ಸೈಕಲ್ ಹತ್ಕೊಂಡು ಬರ್ತಾವ್ರು ಬರ್ತಾವ್ರು. ಓ ಬ್ರೋ ಕೆಳಗೆ ಹತ್ಕೊಂಡಿದ್ರು ಬಿಡಿ ಬ್ರೋ ಮಂಗಲ್ ಅವರು ಬ್ರೋ. ಇವ್ರು ಯಾರು? I B I ಬಿನ ತೋರ್ಸೋಣ. ಹಾಂ ಫೈರ್ ನಡೀತಿದೆ ಬ್ರೋ ಅಲ್ಲಿ ವೆಹಿಕಲ್ ಬ್ರೋ. ಇಕ್ಕು ಬ್ರೋ, ಒಂದು ನಿಮಿಷ ಬ್ರೋ ತೋರಿಸ್ತೀನಿ. ನಿಮ್ಮ ಇಕ್ಕು ಬ್ರೋ ಸತ್ರ ನೋಡಿ, ಇಕ್ಕು ತೋರ್ಸು ಅಂತ ಹೇಳ್ದೆ, ಅವನೇ ಹೊಡ್ಸ್ಕೊಂಡ. ಅಯ್ಯೋ ಮತ್ತೆ ಏನೋ ಮಾಡ್ತಾನೆ ತೋರ್ಸು. ಯಾರನ್ನ ಬ್ರೋ, ಯಾರು ತೋರ್ಸು? ಫೈಟ್ ನಡೀತಾ ಇದೆ, ಒಂದು ನಿಮಿಷ ಬ್ರೋ. ಬ್ರೋ ಇಕ್ಕು ಅವರು, ಇಕ್ಕು ಅವ್ರು ಸತ್ರಲ್ಲ ಬ್ರೋ, ಯಾರನ್ನ ತೋರಿಸ್ಬೇಕು ಬ್ರೋ? ಹೋ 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 ಯಾರು ಇರ್ತಾರೆ ಬ್ರೋ ಇವಾಗ? ಇನ್ನ ಅಲ್ಲಲ್ಲಿ ಎಂಟು ಜನ, ಎಂಟು ಜನ, ಎಂಟು ಜನ, ಕೇವಲ ಎಂಟು ಜನ ಬ್ರೋ. ಯಾರು ಗೆಲ್ಬೋದು ಬ್ರೋ? Psycho, red, I B, J D bro. ಇವ್ರು ಇವ್ರು ಒಂದೇ ಟೀಮ್, ಇವನು ಇವನು ಒಂದೇ ಟೀಮ್. ಆದರೆ ಟೀಮ್ನಾಗ ಆಡ್ತಲ್ಲ ಬ್ರೋ, ಸಖತ್ತಾಗಿ ಆಡ್ತಾರೆ ಬ್ರೋ. ಈ ಥರದ ಪ್ಲೇಯರ್ಸ್ ಬೇಕು ಬ್ರೋ ನಮ್ಗೆ. ಸೀರಿಯಲ್ ನೋಡಿ ಬ್ರೋ. ನೆಕ್ಸ್ಟ್ ಆಡಿಸ್ತೀರಾ ಏನು ಬ್ರೋ? ಹಾಂ ಬ್ರೋ ಆಡಿಸ್ತೀವಿ ಬ್ರೋ, ನೆಕ್ಸ್ಟ್ ಆಡಿಸ್ತೀನಿ. ನೆಕ್ಸ್ಟ್ ಬ್ರೋ ಫ್ರೀ ಇರುತ್ತೆ ಬ್ರೋ, ಹೋಗ್ಬೇಡಿ. ನೆಕ್ಸ್ಟ್ ಆಡಿಸ್ತೀನಿ. ಜಾಯ್ನ್ ಆಗೋಕ್ಕೆ ಫ್ರೀ ಇರುತ್ತೆ, ಅಮೌಂಟ್ ಇರಲ್ಲ. ಬೇ ಹೊಡೆದ್ರೆ ಅಮೌಂಟ್ ಇರುತ್ತೆ. ನೀವು ಹೆಂಗೆ ಬ್ರೋ ಆಡು ಆಡ್ಸಿ ಅಂದರೆ ಆಡಿಸ್ತೀವಿ ಬ್ರೋ, ನೀವು ಬರ್ತೀರ ಅಂದರೆ ಆಡಿಸ್ತೀವಿ. ಪ್ಲೇಯರ್ ಬೇಕಲ್ಲ ಬ್ರೋ ಆಡೋಕ್ಕೆ. ಇದು ಇವಾಗ ಅವ್ರು ಯಾರು ಕಿಲ್ಲರ್ ಇದಾರೆ? ಫೈಟ್ ನಡೀತಿದೆ ಇವಾಗ. ವೆಹಿಕಲ್ ಹಾಕೊಂಡು ಹೊರತಾನೆ ಇಬ್ಬರನ್ನ ಯಾರ್ಯಾರು ಹೊಡೆದ ಸಲಗ ರೆಡ್ ಫಿಲಿಪ್ಸ್ ಫಿಲಿಪ್ಸ್ ಹೋದ್ರು ಬ್ರೋ, ರೆಡ್ ಫಿಲಿಪ್ಸ್. ಯಾರನ್ನ ತೋರಿಸ್ಬೇಕು ಹೇಳಿ ಬ್ರೋ? ನೈನ್ ಒಂಬತ್ತು ಜನ ನೋಡ್ತಾ ಇದ್ದೀರಿ ಬ್ರೋ. ಡಬಲ್ ಟ್ಯಾಪ್ ಮಾಡಿದ್ರೆ ಲೈನ್ ನೈನ್ ಲೈಕ್ ಆಗ್ತದೆ. ಲೈಕ್ ಲೈಕ್ ಮಾಡಿ.
ಓ ರಾಜು ಬಾಯ್ ಆದಿ ಬಾಯ್ ಅವರು ಹೊಡೆದ್ರು.
Takedown.
Okay O P bro, O P. ಉಳಿದಿರೋದಿನ್ನ ಆರು ಜನ bro. Serial number six seven eight six seven eight serial number. ಇಲ್ಲಿ ಸೈಕ್ ಅವರು ಸೈಕಾಗಿ ಆಡ್ತಾರೆ ಜೋನಲ್ಲಿ. ಇವರು ಇವರು ಟೀಮ್ ಮೇಟ್ಸ್ ಇಲ್ಲ ಅವರು. ಓ ಇವನು ಇಲ್ಲೇ ಬಂದ. ಆದಿ ಅಂತ, ಆದಿ ಅಂತ, ಆದಿನ ಜೇಡಿನ, ಆದಿನ ಜೇಡಿನ ಕಮೆಂಟ್ ಎಲ್ಲ ಹಾಕಿ, ಕಮೆಂಟ್ ಬೇಗ ಹಾಕಿ. ಆದಿನ ಜೇಡಿನ. ಓ ಇಬ್ಬರು ವೆಹಿಕಲ್ ಹತ್ರ. ಓ ಬ್ರೋ ಸೂಪರ್. ಆದಿ ಆದಿ ವರ್ಸಸ್ ಸೈಕ್. ಯಾರಿದು? ತೋ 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 ಜೇಡಿ ಜೇಡಿ ಜೇಡಿ. ಓ ಓ ನಡುಕಲ್ ಫೈರ್ ಮಾಡ್ತಿರೋದ. ಇಳ್ದ್ನ ಅವನು? ಇಳ್ದ. ಓ ಓ ಅವ್ನು ಬರ್ತಿರೋದು ಯಾರು ಹೊಡ್ತಿರೋದು? ಇವಾಗ ಹೊಡ್ದವನ ಬ್ರೋ. ಇವಾಗ ಗೇಮ್ ಪ್ಲೇ ಬ್ರೋ. ಆಯ್ತು ನೋ ತೋರಿಸ್ತಾ ಇದೀನಿ ನೋಡು, ತೋರಿಸ್ತಾ ಇದೀನಿ ನೋಡು. ಸೇಮ್ ಬ್ರೋ, ನೋಡು ಬ್ರೋ, ಇವಾಗ ಗೇಮ್ ಪ್ಲೇನ ತೋರಿಸ್ತಾ ಇದೀನಿ ನೋಡು ಬ್ರೋ. ಇನ್ನೂ ಆರು ಜನ ಇರೋದು, ಆರು ಜನ. ಯಾರು ಭಯ ಹೊಡಿಬೋದು ಬ್ರೋ? ಸೈಕ, ಐಬಿನ, ಜೇಡಿನ, ಯುವನ ಅಥವಾ ಯುವ? ಯುವ ಯಾವಾಗಲೂ ಸೈಕಾಗ ಆಡ್ತಾನೆ, ಬೇಗ ಹೊಡ್ತಾನೆ. ಆದಿ ಬ್ರೋ ಏನೋ ಹೊಡ್ತಿರೋದು. ಹೊಡಿ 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 ಹೊಡಿ. ಯುವ ಆರ್ ಆದಿ. ಓ ಅವ್ರಿಬ್ರಾಗ ಹೊಡಿಬೋದು. ಓ ಓಕೆ ಬ್ರೋ, ಯುವ ಆದಿ ಇವರೇ ಹೊಡಿಬೋದು. ಸೈಕಾಗ ಆಡ್ತಾವ್ರೆ ಅವರಿಬ್ರು. ಬ್ರೋ ಇವನು ವೆಹಿಕಲ್ ತಗೊಂಡ್ ನೋಡಿ ನೋಡಿ ಫೈಟ್ ಆಡ್ತಿದ್ದಾನೆ ನೀವು. ಯುವ ಫೈಟ್ ಆಡ್ತಿದ್ದಾನೆ. ಯಾರ ಜೊತೆ ಯಾರ ಜೊತೆ ಫೈಟು? ಯಾರ ಜೊತೆ? ಸೈಕ್ ಜೊತೆನಾ? ಅಲ್ಲ, ಯಾರ ಜೊತೆ fight? Okay okay bro, okay bro. ಇವ್ರಿಗೊಂದು ಯು ಎಸ್ ಫೈಟ್ ಬ್ರೋ. ಯುವ ಓಕೆ ಅನ್ನಿಸ್ತಿದೆ. ಓ ಯುವ ಹೊಡಿಬೇಕು. ಆದಿ ಆದಿ ಅವ್ರು ಇರೋದು. ಆದಿ ಆದಿ ಆದಿ. ಓ ಆದಿ ಅವರು ಇಬ್ರು ಡ್ಯಾಮೇಜ್ ಬ್ರೋ. ಇವಾಗಂತೂ ಆದಿ ಅವರು ಏನು ಮಾಡೋಕ್ಕಾಗಲ್ಲ ಬ್ರೋ. ಬ್ರೋ ಬ್ರೋ ಉಳಿದಿರೋದು J D psych versus bro. Mobile ಬರ್ತಾ ಇದೆ, ಬರ್ತಾ ಇದೆ. ಸೈಕ್ ಇವ್ರು ಕೆಳಗಡೆ ಇದ್ದಾರೆ, ಮೇಲ್ಗಡೆ ಇವನಿದ್ದಾನೆ. ನೋಡೋಣ ನೋಡೋಣ ಬ್ರೋ, ನೋಡೋಣ. ಬ್ರೋ ಹೊಡ್ತಾ ಇಲ್ಲಲ್ಲ ಯಾಕೆ ಬ್ರೋ? ಟೀಮ್ ಅಪ್ ಆಗಾರ, ಟೀಮ್ ಅಪ್ ಆಗಾರ ಇವರು, ಟೀಮ್ ಅಪ್ ಆಗೋರ. ಹೊಡಿ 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 ಹೊಡಿ. Okay bro, okay
Double takedown.
Well done bro, well done. Team up ರೀ. Super bro, thank you thank you thank you thank you thank you guys. Hi guys bro, ನೋಡ್ಕೊಂಬಿಡಿ bro ಒಂದ್ಸರಿ. ಬ್ರೋ ಟೀಮ್ ಅಪ್ ಆಗಿದ್ದೀರಾ ಬ್ರೋ? ಯಾರ್ಯಾರು ಎಷ್ಟೆಷ್ಟು ಹೊಡ್ದಾರೆ ತೋರಿಸ್ತೀನಿ. ಒಂದ್ಸಲ ಒಂದ್ಸಲ ನೋಡ್ಕೊಂಬಿಡಿ.
ಫ್ರೀ ಟೂರ್ನಮೆಂಟ್ ಬ್ರೋ, ನೀನೇ ಬಂದು ಮಾಡ್ಬೇಕಾಗುತ್ತೆ ಬ್ರೋ. ನಾ ಊಟಕ್ಕೆ ಹೋಗ್ತೀನಿ, ನೀನೇ ಬಂದು ಮಾಡೋಕ್ಕಾಗುತ್ತೆ ಬ್ರೋ, ನಾನು ಊಟಕ್ಕೆ ಹೋಗ್ತೀನಿ. ಕಿಟ್ಟಿ ಲೈವ್ ಅವರು ಲೈವಲ್ಲಿ ಬರ್ತಾರೆ ಬ್ರೋ, ಯಾರೂ ಹೋಗಬೇಡಿ. ಲೈವ್ ಇರುತ್ತೆ ಬ್ರೋ, ಯಾರೂ ಹೋಗಬೇಡಿ. ಏಳು ಜನ ಯಾರು ನೋಡುತ್ತೆ? ಫ್ರೀ ಟೂರ್ನಮೆಂಟ್ ಇರುತ್ತೆ ಬ್ರೋ, ಬನ್ನಿ.